ಕೊನೆಗೂ ಗಾಡಿ ರೆಂಟಿಗೆ ತಗೊಂಡು ಈಗ ಓಮ್ ಬೀಚ್ ಕಡೆ ಹೊರಟಿದ್ದೀನಿ. ಇದು ನಮ್ಮ ಆ್ಯಕ್ಟಿವಾ. ಆ್ಯಕ್ಟಿವಾ ಇದ್ದಲ್ಲಿ ಆ್ಯಕ್ಟಿವ್ ಆಗಿರ್ತೀರ, ತಗೊಳ್ಳಿ ಜುಯ್ ಅಂತ ಹೋಗಿ. 500 ರೂಪಾಯಿ ಕೇಳಿದ್ರು ಮಂತ್ ಅಥವಾ ಮಂತ್ಲಿ ಅಂತೀನಿ, ದಿನಕ್ಕೆ. ಓಕೆ, 1000 ರೂಪಾಯಿ ಅಡ್ವಾನ್ಸ್ ಅಂತೆ. ಗಾಡಿ ಕೊಟ್ಟರೆ 1000 ರೂಪಾಯಿ ವಾಪಸ್ ಕೊಡ್ತಾರೆ, ಇಲ್ಲ ಅದನ್ನು ಅವರೇ ಇಟ್ಕೋತಾರೆ, ಗಾಡಿನೂ ಅವರೇ ಇಟ್ಕೋತಾರೆ. ಓಕೆ ಫೈನ್, ಹೋಗೋಣ ಬನ್ನಿ. ಏನಿದು ಕಾಡಿನ ದಾರಿ ಹಿಂಗಿದೆ ಓಮ್ ಬೀಚ್. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಪ್ಪ. ಮ್ಯಾಪ್ ಹಾಕಿದ್ದೀನಿ ಗೈಸ್, ವೀಡಿಯೋ ಮಾಡೋಕ್ಕಾಗಲ್ಲ, ಮತ್ತು ದಾರಿ ತಪ್ಪಿದ ಮಗ ಆಗ್ಬಿಡ್ತೀನಿ. ಒಂದು ಸ್ವಲ್ಪ ಆಮೇಲೆ ವೀಡಿಯೋ ಮಾಡ್ತೀನಿ ಹೋಗಿ. ಪ್ರಕೃತಿಯ ನಡುವಿನಲ್ಲಿ ನಾವೀಗ ಸಾಗುತ್ತಿದ್ದೇವೆ ಓಮ್ ಬೀಚ್ನ ಕಡೆಗೆ. ನಿನ್ನೆ ಆನೆ ಆಯಿತು, ಇನ್ನು ಇದು ಯಾವ ಕಾಡಪ್ಪ? ಇದು ಓಮ್ ಬೀಚ್ಗೆ ಹೋಗೋ ದಾರಿ. ಇದು ದೇವರಾಣೆ ಗೊತ್ತಿಲ್ಲ, ಬೇಳೆಕಾಳಹಳ್ಳಿ ಅಂತ ಯಾವುದು. ಸೊ ಹೋಗೋಣ. ಸೊ ಹೋಗೋ ದಾರಿ ಸಖತ್ತಾಗಿದೆ. ಕೆಲವೊಂದು ಸಂದರ್ಭದಲ್ಲಿ ರಕ್ಷಿತ್ ಶೆಟ್ಟಿ ಹೇಳ್ದಂಗೆ ಹೋಗೋ ಜಾಗಕ್ಕಿಂತ ಹೋಗ್ತಾ ಇರೋ ದಾರಿನೇ ಚೆನ್ನಾಗಿ ಕಾಣುತ್ತೆ ಅಂತಾರಂತೆ. ಸೊ ಈ ದಾರಿನೂ ಚೆನ್ನಾಗಿದೆ. ಮಳೆ ಇದ್ದಿದ್ರೆ ಚೆನ್ನಾಗಿರೋದು, ಹಸಿರು, ದಟ್ಟ ಹಸಿರು, ಎಲ್ಲೆಲ್ಲೂ ಉಸಿರು. ಸೊ ನೋಡೋಣ ಓಮ್ ಬೀಚ್ ಹೆಂಗಿದೆ. ಅದು ಓಮ್ ಬೀಚ್ ಅನ್ನೋ ಹೆಸರು ಬರೋ ಕಾರಣನೇ ಆ ಒಂದು ಬೀಚು ಓಮ್ ಶೇಪಲ್ಲಿದೆ, ಹಾಗಾಗಿ ಓಮ್ ಬೀಚ್ ಅಂತ ಹೆಸರು ಕರೆದಿದ್ದಾರೆ. So go slow sound horn ಅಂತೆ. ಸ್ಲೋಲೇ ಇದ್ದೀನಿ, ಹಾರ್ನ್ ಮಾಡೋಕೆ ಮೊಬೈಲ್ ಕೆಳಗೆ ಇಡ್ಬೇಕಷ್ಟೆ. ಇಡೋಣ. ಹಿಂದೆ ಅವನು ಓಮಿನಿ ನನ್ನೇ ಕಿಡ್ನಾಪ್ ಮಾಡಂಗೆ ಬರೋ ಬರ್ತಾವನೆ. ಬರ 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 ಬಾಯ್ ಸನ್ ಫೋಟೋ ಶೂಟ್ ಮಾಡ. ಓ ಸೊ ನಾವೀಗ ಇರೋದು ಓಮ್ ಬೀಚ್. ಒಂದೊಂದೇ ಮೆಟ್ಟಲುಗಳನ್ನು ಇಳಿಯುತ್ತಾ ಅಬ್ಬಾ, ನನಗೆ ಬ್ಯಾಗ್ ಹೊತ್ಕೊಂಡು ಹೊತ್ಕೊಂಡು ಅರ್ಧ ಜೀವನೇ ಹೋಯ್ತು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
Wow, beautiful. Mobile ನೋಡ್ಕೊಂಡು ನೋಡ್ಕೊಂಡು ಬಿದ್ದಂತ ಬಿದ್ದರು ಬಿದ್ದು ಹೇಳಿಲ್ಲ ಬಿತ್ತು ಅಂತ. ಮೈಕ್ ಬಿದ್ದೋಯ್ತು. ವಿಹಂಗಮ ನೋಟ ಅದಲ್ಲ, ಇದು ಓಮ್ ಬೀಚ್ನ ವಿಹಂಗಮ ನೋಟ. ಇರಿ, ಏನು ಚೆನ್ನಾಗಿದೆ, ಬಟ್ ಅಲ್ಲಿ ಹೋಗ್ಬೇಕು. ಇದು ಓಮ್ ಬೀಚ್ನ ವಿಹಂಗಮ ನೋಟ, ನಾ ಅಲ್ಲಿಂದ ತೋರಿಸ್ತೀನಿ ರೀ. ಚೂರು ಕೆಳಗೆ ಇಳಿಬೇಕು ಮಾರ್ರೆ, ದಡಬಡ ಅಂತ ಇಳಿತಾ ನನಗೆ ಭಯ ಆಗ್ತಿದೆ. ಹಾಂ, ನೋಡಿ, ಈ ಬೀಚು ಓಮ್ ಶೇಪಲ್ಲಿ ಇರೋದ್ರಿಂದ ಓಮ್ ಬೀಚ್ ಅಂತ ಹೆಸರು ಬಂತು. ಇದೆ ಓಮ್ ಅಂತ ಬಂದಿದೆಯಲ್ಲ, ತೋರಿಸ್ತೀನಿ ರೀ. ಇದು ಈ ಓಮ್ ಇದೆ ಗೊತ್ತಾ, ಇದೇ ಓಮ್ ಬೀಚ್. ಸೊ ಈ ಅಣ್ಣ ಕರ್ಕೊಂಡು ಅಲ್ಲೊಂದು ಫೋಟೋ ಶೂಟ್ ತೆಗ್ಸು. ಅಣ್ಣ, ನಾನು ಇವಾಗ ಬಂದಿರೋದು ಕುಡ್ಲು ಬೀಚ್ಗೆ. ಕುಡ್ಲೆ ಬೀಚಲ್ಲಿ ಇರೋದು. ವಿಡಿಯೋ ತುಂಬ ಕುಡ್ಲು ಬೀಚ್ ಕುಡ್ಲು ಬೀಚ್ ಅಂತಿದ್ದೀನಿ. ದಯವಿಟ್ಟು ವ್ಯಾಕರಣ ದೋಷಕ್ಕಾಗಿ ಕ್ಷಮೆ ಇರಲಿ. ಮುಂದೆ ವಿಡಿಯೋ ನೋಡ್ತಾ ಬರೀ ಕುಡ್ಲೆ ಅಂತ ಅನ್ಕೊಳ್ಳಿ. ಕುಡ್ಲು ಎಲ್ಲೆಲ್ಲಿ ಬರುತ್ತೋ ಕುಡ್ಲೆ ಅನ್ಕೊಳ್ಳಿ ಅಷ್ಟೇ. ಗೋಕರ್ಣದಲ್ಲಿ one of the famous beach Kudlu beach. Goa feel ಕೊಡುತ್ತೆ ಅಂತ ಹೇಳ್ತಾರೆ. ಸೊ ನೋಡೋಣ ಹೆಂಗಿರುತ್ತೆ ಅಂತ ಬಂದೆ. ಆ್ಯಕ್ಚುಲಿ ನನಗೆ ಬೀಚೆಲ್ಲ ಸಾಮಾನ್ಯವಾಗಿ ಎಲ್ಲನೂ ಒಂದೇ ಇರುತ್ತೆ, ಅದೇ ಅಲೆ, ಅದೇ ಬೋರ್ಗರೆವ ಸೌದ್ದು, ಇನ್ನೇನಿಲ್ಲ. ಆ ಕುಡ್ಲು ಬೀಚು ಹೇಗಿದೆ ನೋಡಿ, ಶಾಂತವಾಗಿದೆ, ಗಾಳಿ ರವ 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 ಅಂತ ಬೀಸ್ತಾ ಇದೆ, ಸಖತ್ತಾಗಿದೆ. ಜಿಗ್ಜಾಗ್ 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 ಥರ ಪೀಸಾಗಿ ಒಳ್ಳೆ ಮೂಡಲ್ಲಿದೆ. ಸೌಂಡ್ ಜಾಸ್ತಿ ಇದೆ ಅನ್ಸುತ್ತೆ. ಅಲ್ದು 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 ಕೊನೆ ಒಂದ್ ಕಡೆ ಊಟಕ್ಕಂತ ಬಂದೆ. ಎಲ್ಲಿ ಊಟ ಅಂತೀರಾ? ಜಾಗ ಮಾತ್ರ ಸಖತ್ ಪೀಸ್ ಆಗಿದೆ. ಎದುರುಗಡೆ ನೋಡಿ ಬೀಚ್ ವ್ಯೂ ಇದೆ, ಸಖತ್ತಾಗಿದೆ ಮಾತ್ರ. ಬೊಂಬಾಟ್. ನೋಡ್ತಾ ಇದ್ರೆ ಒಳ್ಳೆ ಊಟ ಮಾಡ್ಬೇಕು. ಫಸ್ಟ್ ಹೊಟ್ಟೆ ಹಸ್ದು ಆ ವಿಲೇಜ್ ಡೋರ್ ಆಗ್ಬಿಟ್ಟಿದೆ, ಅಂದ್ರೆ ಊರ್ ಬಾಗ್ಲು ಅಂತ. ಎಸ್, ಅಂತೂ ಇಂತೂ ಎಲ್ಲ ಕಡೆ ಸುತ್ತಾಡ್ಕೊಂಡು ಸ್ಟೇ ಆಗೋಣ ಅಂತ ರೂಮ್ ಹುಡುಕ್ದೆ. ರೂಮ್ ಯಾಕೋ ನಂಗೆ ಸೂಟ್ ಆಗ್ಲಿಲ್ಲ. ಕೊನೆಗೆ ಟೆಂಟ್ ಸ್ಟೇ ಆದ್ರೆ ಹೇಗಿರುತ್ತೆ ಅನ್ಕೊಂಡು ಟೆಂಟ್ ಸ್ಟೇ ಆಗಿದ್ದೀನಿ. ಸೊ ಇದು ಇವತ್ತಿನ ಸ್ಟೇ. ಸ್ಟೇ ಹೇಗಿದೆ ಅಂತ ಒಂದ್ಸರಿ ನೋಡ್ಕೊಬಿಡಿ. ಆಮೇಲೆ ಇದರದ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇವಾಗ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಸ್ವೀಟ್ ಹ್ಯಾಪಕ್ ಇದೆ ವ್ಯೂ ಸೂಪರ್ ಅಲ್ವಾ?
ಇದು ಸಂಜೆ ವೇಳೆ ಕುಡ್ಲು ಬೀಚು ಹೆಂಗಿದೆ ನೋಡಿ, ಸಖತ್ತಾಗಿದೆ ಮಾತ್ರ. ಗಾಳಿ ಮಾತ್ರ ನಾಯಿ ನರ್ಕ ಬೀಸ್ತಾ ಇದೆ, ಮಾತಾಡೋದು ಕೇಳಿಸಲ್ಲ, ಮೈಕಿಗೆ ಗಾಳಿ ಜೋರಾಗಿ ಹೊಡಿತಿರೋದ್ರಿಂದ ಕೇಳಿಸಲ್ಲ ಏನು. ಬಟ್ ಆದರೂ ಸನ್ಸೆಟ್ ಮಾತ್ರ ಸಖತ್ತಾಗಿ ಆಗ್ತಿದೆ. ಈ ಥರ ಬೀಚಲ್ಲಿ ಅಪರೂಪ ಬೆಟ್ಟದ ಮಧ್ಯೆ ಸನ್ಸೆಟ್ ಆಗೋದು ಎಲ್ಲ. ಸೊ ತುಂಬ ಅದ್ಭುತವಾಗಿದೆ, ನೋಡಬೇಕು ಎಲ್ಲ ಬಂದು. ಕುಡ್ಲು ಬೀಚ್ ಒಂಥರ ಪೀಸು. ಇವತ್ತು ಆ್ಯಕ್ಚುಲಿ ಯಾರನ್ನೂ ಈಜಕ್ಕೆ ಬಿಡ್ತಿರ್ಲಿಲ್ಲ, ಬಟ್ ಅದೇನೋ ಬಿಟ್ಬಿಟ್ಟಿದ್ದಾರೆ. ಅಲೆಗಳು ಸ್ವಲ್ಪ ಜಾಸ್ತಿ ಇದೆ, ಇಷ್ಟು ದಿನಕ್ಕಿಂತ ಇವತ್ತು ಜಾಸ್ತಿ ಇದೆ ಅಂತೆ, ಹಂಗಾಗಿ ಯಾರನ್ನೂ ಬಿಡಲ್ಲ ಅಂತ ಅಂದರು, ಬಟ್ ಆದರೂ ಬಿಟ್ಟಿದ್ದಾರೆ. ನಾಳೆ ಇನ್ನೆರಡು ಬೀಚ್ ಇದೆ, ಅದನ್ನ ಎರಡನ್ನ ಬರೀ ಬೀಚ್ದೇ ಒಂದು ವ್ಲಾಗ್ ಹಾಕೋಣ ಅಂತ ನೋಡ್ತಾ ಇದ್ವಿ. ನೋಡ್ಸಿ.
The next day.
Actually ಬೆಳಿಗ್ಗೆ ಸ್ಟೇ ಎಲ್ಲ ಸಖತ್ತಾಗಿತ್ತು. ಏನಂದರೆ ನಿನ್ನೆ ಬಂದ ತಕ್ಷಣ ರೂಮೆಲ್ಲ ವಿಚಾರಿಸ್ದೆ, ಇಲ್ಲಿ ಯಾರು ಒಬ್ಬೊಬ್ರಿಗೆ ರೂಮೇ ಕೊಡಲ್ಲ ಅಂದರು. ಯಾಕೆ ಯಾಕೆ ಎಷ್ಟು ಕೊಡಲೇ ಇಲ್ಲ.
ನಾನು ಏನ್ ತಪ್ಪು ಮಾಡಿದ್ದೀನಿ?
ಕೊನೆಗೆ ಅವ್ರನ್ನ ಕೇಳಿದೆ, ಯಾಕೆ ರೂಮ್ ಕೊಡಲ್ಲ ಒಬ್ಬೊಬ್ಬರಿಗೆ ಅಂದರೆ, ಇಲ್ಲ ಸರ್ ಇಲ್ಲಿ ಒಬ್ಬೊಬ್ಬರೇ ಬರ್ತಾರೆ, ಆಮೇಲೆ ಸೂಸೈಡ್ ಮಾಡ್ಕೋತಾರೆ. ಏಯ್, ಸೂಸೈಡ್ ಮಾಡ್ಕೊಳ್ಳೋಕ್ಕೆಲ್ಲ ಬಂದಿಲ್ಲ ಗುರು, ಇಲ್ಲಿ ಬರೀ ನೋಡೋಕ್ಕೆ ಬಂದಿರೋದು ನಾನು, ಸುತ್ತಾಣ ಅಂತ. ಅದಕ್ಕೆ ಅವ್ರು ಭಯದಲ್ಲಿ ಕೊಡಲ್ವಂತೆ. ಸೊ ಆ ಥರ ಎಷ್ಟೋ ಇನ್ಸಿಡೆಂಟ್ಗಳಾಗಿದೆ ಇಲ್ಲಿ. ಬರೋದು ಒಬ್ಬೊಬ್ಬರೇ ಇರೋದು, ಆಮೇಲೆ ಟೈಯ ಕೊಟ್ಟಾರ ಅಂತ. ಸೊ ಅಂದರೆ ಮಾನಸಿಕ ಸ್ಥಿತಿ ಯಾವ ಥರ ಇದೆ ನಮ್ಮ ಯೂತ್ಗಳದ್ದು ಅಂತ. ಸೊ ಅದಕ್ಕೆ ಹುಷಾರಾಗಿರಿ, ಒಬ್ಬೊಬ್ಬರೇ ಬಂದರೆ ಸ್ವಲ್ಪ ಕಷ್ಟ ರೂಮ್ಗಳು ಸಿಗೋದು. So tent stay is better. And tent stay ಸಖತ್ತಾಗಿತ್ತಪ್ಪ, ಏನು ಹೇಳಿ ಮಸ್ತಾಗಿತ್ತು. ನಾನು ಹಿಂಗೆ ಗಾಡೀಲಿ ಹೋಗ್ಕೊಂಡು ಸಿಟಿ ತೋರ್ಸೋಣ ಅಂತ ಅಂದ್ಕೊಂಡೆ, ಆದರೆ ಇಲ್ಲಿ ಹಿಂಗೆ ಹೋದರೆ ಪೊಲೀಸವ್ರು ಸಡನ್ನಾಗಿ ಫೈನ್ ಹಾಕ್ತಾರೆ, ಮಿನಿಮಮ್ 1000 ರೂಪಾಯಿ ಹಾಕ್ತಾರೆ ಅಂತಿದ್ದಾರೆ. ಅವ್ರು ನನ್ನ ಸೇವ್ ಮಾಡಿದ್ರು, thank you boss ಹೇಳಿದ್ದಕ್ಕೆ. ಹೈವೇಲಿ ಬೇಕಾದ್ರೆ ಮಾಡ್ಕೊಳ್ಳಿ, ಇಲ್ಲಿ ಕೆಟ್ಟ ನನ್ನ ಮಕ್ಕಳು ಸರಿ ಇಲ್ಲ ಅಂದ್ಬಿಟ್ರು. ಫೈನ್, ಓಕೆ ಆಗ್ತೀನಿ. ನಿಮಗೆ ಗೋಕರ್ಣ ರಸ್ತೆಗಳು ಹೆಂಗೆ ಅಂದರೆ ಪೂರ್ತಿ ಒಂಥರ ಹಳೇ ಕಾಲದ ಬಿಲ್ಡಿಂಗ್ಗಳು, ದೇವಾನುದೇವತೆ ಕಾಲಗಳಿಂದ ಬಂದಿರೋ ರೀತಿ ಇದೆ. ಅಂದರೆ ಹಳೆ ಹಳೇ ಬಿಲ್ಡಿಂಗು ನಿಮ್ಗೆ ನೋಡಿ ನೋಡಿ ಇಲ್ಲಿ ಈ ಥರ. ಆ್ಯಂಡ್ ಆರ್ಕಿಟೆಕ್ಚರ್ಗಳು ಬೇರೆ ಬೇರೆ, ಈ ದ್ರಾವಿಡ ಶೈಲಿ, ಆಮೇಲೆ ಚಾಲುಕ್ಯ ಸೈಡಲ್ಲಿ ಕಟ್ಟಿರೋ ಟೆಂಪಲ್ ಎಲ್ಲ ಮಿಕ್ಸ್ ಆಗಿದೆ. ಸೊ ತೋರಿಸ್ತೀನಿ ರೀ, ಇಲ್ಲಿ ಯಾರು ವೀಡಿಯೋ ಮಾಡೋಂಗಿಲ್ಲ, ನನಗೆ ಈ ಟ್ರೈಪಾಡೆಲ್ಲ ಇಟ್ಕೊಳ್ಳಲ್ಲ, ಬಟ್ ಹಾಗೆ ಮಾಡ್ತೀನಿ, ತೋರಿಸ್ತೀನಿ ಹಂಗೆ. ಇಲ್ಲಿ ನೋಡಿ, ಎಲ್ಲ ಹಳೆ ಕಾಲದ ಬಿಲ್ಡಿಂಗ್ಗಳು, ನೋಡೋಕೆ ಮಾತ್ರ ಸಕ್ಕತ್ತಾಗಿದೆ, ಒಂಥರ ವಿಂಟೇಜ್ ಫಾರ್ಮಲ್ಲಿ. ಇಲ್ಲಿಗಿಂತ ಇನ್ನೊಂದು ರಸ್ತೆ ಇದೆ, ತೋರಿಸ್ತೀನಿ.
ಭಾಳ ಭಾಳ ಚೆನ್ನಾಗಿದೆ. ಇಲ್ಲಿ ನೋಡಿ, ಈ ಥರ ಬಿಲ್ಡಿಂಗ್ಗಳು, ಹಳೇ ಕಾಲದ ಬಿಲ್ಡಿಂಗು, ಒಂಥರ ಸಖತ್ತಿದೆ ಪೂರ್ತಿ. ಮಸ್ತು ಮಜಾ ಮಾಡಿ ಡಿಸ್ಕುನಕ ಡಿನಿಕಿ. ನೋಡಿ ಏನು ಬ್ಯೂಟಿಫುಲ್ ಆಗಿದೆ ಅಂತೀರಾ. ಧೂಳು ಹಿಡ್ದಿದೆ, ಅದು ಬೇರೆ ಪ್ರಶ್ನೆ.
Head east.
ಹಾಂ ಸರಿ sir.
Head south on main road toward Car Street, then turn left onto Koti Tirtha Road.
ಏ ಇರೇ ಒಂದು ನಿಮಿಷ.
Turn left onto Koti Tirtha Road, then turn left onto Sringeri Lane.
Okay, ಇದು ಹಿಂಗಾದರೆ ಈ ರಸ್ತೆ ಪೂರ್ತಿ ಹಿಂಗೆ ಐತೆ. ಈ ಬೀದಿ ನೋಡಿ ಎಷ್ಟು ಸಕ್ಕತ್ತಾಗಿದೆ. Wow, beautiful. ಈ ಥರ ಹಳೇದು ನೀಟಾಗಿರ್ಬೇಕು, ಕೊಳಕಿಡ್ಕೊಂಡಲ್ಲ. ಸಖತ್ತಾಗಿದೆ ಮಾತ್ರ. ಹಳೆ ಕಾಲದ ಬಿಲ್ಡಿಂಗ್ಗಳು, ಹಳೆ ಕಾಲದ ಮನೆಗಳು ಎಲ್ಲ. ಇಲ್ಲಿ ನೋಡಿ, ಕಂಬ ಕಂಬ ಕಂಬದ ಮನೆಗಳು ಎಲ್ಲ ಕಂಬ ಇದೆ. ಏನು ಸಖತ್ತಾಗಿದೆ ಅಂತೀರಾ. Wow, such a beautiful. ನೋಡಿ,
Head southwest on Koti Tirtha Road, then turn left to stay on Koti Tirtha Road.
ಅಮ್ಮಮ್ಮ, mostly ಪೂರ್ತಿ ಬ್ರಾಹ್ಮಣರೇ ಇರೋದು ಅನ್ಸುತ್ತೆ ಇಲ್ಲಿ. ಓ, ಇಲ್ಲೊಂದು lake ಇದೆ, fine.
Turn left to stay on Koti Tirtha Road.
ನನ್ನ ಫ್ರೆಂಡ್ ಅಂತಿದ್ದ, ಇಲ್ಲೇ ಹೋಗು, ಇಲ್ಲೊಂದು ಕೆರೆ ಇದೆ, ಫುಲ್ ಏರಿಯಾ ಫುಲ್ ಬ್ರಾಹ್ಮಣರೇ, ಸಕ್ಕತ್ತಾಗಿದೆ ಅಂತ. ನಿಜವಾಗ್ಲೂ ಒಬ್ಬೊಬ್ಬೊಬ್ಬೊಬ್ಬ ಈ ರೋಡ್ ಮಿಸ್ ಮಾಡ್ಕೋತಿದ್ದೆ ಅನ್ಸುತ್ತೆ.
In 200 meters, turn left onto Javalekere Road.
ನೋಡಿ, ಆ್ಯಕ್ಚುಲಿ ಈ ರಸ್ತೆ ಬಂದಲ್ಲ ಎಷ್ಟು ಸಖತ್ತಾಗಿದೆ ಗೊತ್ತಾ. ಹಳೆ ಗೋಕರ್ಣದ ಹಳೆ ಬೀದಿ ಅಂದರೆ ಎಲ್ಲ ಹಳೆ ಹಳೆ ಮನೆಗಳು, ವಿಂಟೇಜ್ ಫಾರ್ಮಲ್ಲಿ ಏನು ಮಸ್ತಿದೆ. ಇಲ್ಲಿ ಬರೋ, ಇಲ್ಲೊಂದು ಕೆರೆ ಬೇರೆ ಇದೆ. ನನ್ನ ಫ್ರೆಂಡ್ ಅಂದ, ಇಲ್ಲಿ ಬಾ ಮಗ ಚೆನ್ನಾಗಿದೆ ನೀನು ನೋಡು ಅದು ಅದು. ಒಂದು ನಿಮಿಷ ಇರಿ, ಕೆರೆ ತೋರಿಸ್ತೀನಿ. Such a beautiful. ಬನ್ನಿ ಹಿಂಗೊಂದು ಹೋಗೋಣ. ಸಖತ್ತು ಕಿರುದಾಗಿದೆ ಅಣ್ಣ. ನಾನು ನುಗ್ತೀನ? ಅಯ್ಯಪ್ಪ, ನುಗ್ತೀನಪ್ಪ, ಪರವಾಗಿಲ್ಲ, ಸಣ್ಣ ಇದ್ದೀನಿ ನಾನು, ಎಲ್ಲ ದಪ್ಪ ದಪ್ಪ ಅಂತಾರೆ. ಮಸ್ತಾಗಿದೆ ಮಾತ್ರ. ಇಳಿಬೋದೋ ಇಲ್ವೋ ಗೊತ್ತಿಲ್ಲ, ಬಟ್ ಇಲ್ಲೆಲ್ಲ ಬ್ರಾಹ್ಮಿಣ್ಸೇ ಇರೋದು. ಒಂದು ತೀರ್ಥ ಎತ್ತಿ ತಲೆಗೆ ಹಾಕೋಬಿಡೋಣ. ಯಾವುದೇ ಪಾಪ ಇದ್ದರೂ ಕ್ಷಮಿಸ್ಬಿಡು ತಾಯಿ. ಅಮ್ಮ ಗೋಕರ್ಣನಾಥ ಮಹಾಬಲೇಶ್ವರ ಕಾಪಾಡಪ್ಪ. ನಿನ್ನ ದಯೆ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ, ಕರ್ನಾಟಕ ಜನತೆ ಮೇಲಿರಲಿ. ನೋಡಿ ಇಲ್ಲಿ, ವಾವ್, ಸೋ ಬ್ಯೂಟಿಫುಲ್.
ಇಲ್ಲಿನ ರಸ್ತೆಗಳು ಎಷ್ಟು ಸಕ್ಕತ್ತಾಗಿದೆ ನೋಡಿ. ಮೇಲೆ ತೆಂಗಿನ ಮರ, ಒಂದು ತೆಂಗಿನಕಾಯಿ ಬಿದ್ದರೆ ಟಾಂಕ್, ಅಣ್ಣ ಇಲ್ಲ ಪಡ್ಚ. ಓಹೋ, ಅದ್ಭುತ, ಸಖತ್ ಮಾತ್ರ ಇದು. ಹೆಂಗಿದೆ ನೋಡಿ ರಸ್ತೆ. ಒಂದೊಂದು ಮನೆಗಳು ಕೆಲವೊಂದು ನವೀಕರಣ ಮಾಡಿದ್ದಾರೆ. ಅಣ್ಣ ನೀವೆಲ್ಲಿಂದಣ ಬಂದಿರೋದು? ಭಾಳ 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 ಅಣ್ಣ, ಒಂದೇ ನಿಮಿಷ, ಒಂದೇ ಕೈಲಿ ಓಡಿಸ್ತಾ ಇದ್ದೀನಿ, ಆಮೇಲೆ ಏಟ್ಗಿಟ್ಬಿಡ್ಲಿ. ಓಹೋ, ಈ ರಸ್ತೆ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ, ಏನೇ ಹೇಳಿ. ಓ ಸಖತ್, ಅಯ್ಯಯ್ಯೋ ಭಾಳ ಕಷ್ಟ ರೀ ಓಡಿಸೋದು, ಸುಲಭ ಇಲ್ಲ. ಆ್ಯಕ್ಚುಲಿ ನಾನು ಪ್ಯಾರಡೈಸ್ ಬೀಚು ಮತ್ತು ಇನ್ನೊಂದು ಯಾವುದು ಹಾಫ್ ಮೂನ್ ಬೀಚ್ ಅಂತ ಇದೆಯಂತೆ, ಅಲ್ಲಿಗೆ ಹೋಗೋಣ ಅನ್ಕೊಂಡೆ. ಬಟ್ ಅದು ಬೀಚ್ ಬೀಚ್ ಬೀಚೇ ನೋಡಿ, ಬೀಚೇ ಅದು, ಅದೇ ಅಲೆ ಅದೇ ಸಮುದ್ರ, ಒಂಚೂರು ಪ್ರದೇಶ ಬೇರೆ ಇರ್ಬೋದು ಅಷ್ಟೇ. ಬಟ್ ಈ ಥರ ಪ್ರದೇಶ ನಮ್ಗೆ ಮತ್ತೆ ಸಿಗಲ್ಲ. ಮತ್ತೆ ನಾವು ಬೀಚ್ ಬೇಕಾದ್ರೆ ಇಲ್ಲಿ ಹೋಗ್ಬೋದು. ಸೊ ಹಂಗಾಗಿ ಎರಡು ಬೀಚಿಗೆ ನಿಲ್ಲಿಸ್ತೀನಿ ನಾನು, ಇನ್ನೆರಡು ಬೀಚಿಗೆ ಹೋಗಲ್ಲ. ಅದು ಫೋಟೋ ನೋಡ್ಕೋತೀನಿ ಹೇಗಿದೆ ಅಂತ. ಹೋಗೋಷ್ಟು ಸಮಯ ಇದ್ದರೆ ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಬಟ್ ಇದು ಮಾತ್ರ ಭಾಳ ಅದ್ಭುತ. ಇಲ್ಲಿ ನೋಡಿ ಇಲ್ಲಿ ಗೈಸ್ ಹೆಂಗಿದೆ ಇದು, ಎಷ್ಟು ಶಾಂತವಾಗಿ, ಎಷ್ಟು ಪ್ರಶಾಂತವಾಗಿ. ರಾತ್ರಿ ಎಲ್ಲ ಬೀಚಲ್ಲೇ ಮಲಗಿದ್ದೆ, ಈ ಮತ್ತೆ ಬೀಚಿಗೆ ಹೋದ್ರೆ ನಂಗೆ ಮರ್ಯಾದಿರಲ್ಲ. ಸೊ ಇದಾದ್ಮೇಲೆ ಹೊನ್ನಾವರ ಹೋಗ್ಬೇಕು ಅನ್ಕೊಂಡಿದ್ದೀನಿ. ಹೊನ್ನಾವರದಲ್ಲಿ ನೋಡ್ಬೇಕು ಏನೇನು ಎಕ್ಸ್ಪ್ಲೋರ್ ಮಾಡೋದಿದೆ ಎಲ್ಲ. ಸಾಕಿದು, ಇನ್ನು ವಾಪಸ್ ಹೋಗ್ತೀನಿ. ಇಲ್ಲೊಂದು ದನ ಏನಾದರೂ ಕೊಡ್ರೋ ಅಂತ ಕೂತಿದೆ, ದಯವಿಟ್ಟು ಇದಕ್ಕೊಂದು ಏನಾದ್ರು ಕೊಡಿ. ಈ ಕಡೆ ಹೋದ್ರೆ ರಸ್ತೆ ಇದೆಯಾ? ಭಾಳ ಕಿರಿದಾಗಿದೆ, ಬೇಡ. ಗೌರಿ, ವಾಪಸ್ ಹೋಗೋಣ. ಇಲ್ಲೆಲ್ಲ ಬಂತಾಗಲ ಕಣ್ಣಲ್ಲ. ಪಟ್ಟ ವಿನಾಯಕ ದೇವ, ಇದು ಗಣಪತಿ ಒಂಥರ ವಿಭಿನ್ನವಾಗಿದೆ. ಒಳ್ಳೇದು ಮಾಡಪ್ಪ ಎಲ್ರು. ಸೊ ನಾನೀಗ ಇಲ್ಲಿಂದ ವೆಕೇಟ್ ಮಾಡ್ತಾ ಇದ್ದೀನಿ. ನನ್ನ ಕುಡ್ಲು ಬೀಚ್ ಸ್ಟೇ ಆ್ಯಂಡ್ ಇಲ್ಲಿನ ಟ್ರಿಪ್ ಗೋಕರ್ಣದ್ದು ಈಗ ಮುಗಿಸ್ತೀನಿ. ನೆಕ್ಸ್ಟ್ ಎಲ್ಲಿಗೆ ಹೋಗೋದಂತ ಗಾಡಿನ ರೆಂಟಿಂದ ಕೊಟ್ಟು ಅವ್ರ ಹತ್ರ 1,000 ರೂಪಾಯಿ ಎಕ್ಸ್ಟ್ರಾ ಇದೆ ಇಸ್ಕೊಂಡು ಆಮೇಲೆ ಬಸ್ ಹತ್ತುತ್ತೀನಿ. So thank you so much for ಅದ್ಭುತ ಮೆಮೊರಿ. ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಸ್ಟೇನು ಚೆನ್ನಾಗಿದೆ, OSS stay ಅಂತ. ಕುಡ್ಲು ಬೀಚಿಗೆ ಬಂದರೆ ಮಿಸ್ ಇಲ್ಲದೆ ಟೆಂಟ್ ಸ್ಟೇ ಮಾಡಿ, ನಿಜವಾಗ್ಲೂ ಸಖತ್ತಾಗಿದೆ.
6.5 hours later.
Guys, ಬೆಳಿಗ್ಗೆ ಎಲ್ಲ ಗೋಕರ್ಣ ಮುಗಿಸ್ಕೊಂಡು ಅಷ್ಟೆಲ್ಲ ಸುತ್ತಾಡಿ ಈಗ ಹೊನ್ನಾವರಕ್ಕೆ ಬಂದೆ. ಇಕೋ ಬೀಚ್ ನೋಡೋಣ ಅಂತ. ಅದು ನಂಬರ್ 1 ಕ್ಲೀನೆಸ್ಟ್ ಬೀಚ್ ಅಂತೆ. ಸೊ ಅದನ್ನೊಂದು ವಿಸಿಟ್ ಮಾಡ್ಕೊಂಡು ಮ್ಯಾಂಗ್ರೋವ್ ಫಾರೆಸ್ಟ್ ನೋಡಿ ನೆಕ್ಸ್ಟ್ ಒಂದು ಏನೋ ಅಂದ್ರಲ್ಲ, ಆ ಬ್ಯಾಕ್ ವಾಟರ್ಸ್ ಅಣ್ಣ ರೋಡಲ್ಲಿ ಹೋಗ್ತಾ ನಿಧಾನಕ್ಕೆ ಹೋಗಿ, ಅಲ್ಲ ನಾವು ನಿಧಾನ ಹೋದ್ರು ಬರೋರು ಪಡ್ಕೊಂಡು ಹೋದ್ರೆ ಏನು ಮಾಡೋದು. ಸೊ ಆದಷ್ಟು ಜಾಗ್ರತೆ ಇರಲಿ. ಹೆವಿ ಬಿಸಿಲು ಮೊಕಳ್ಯಾರೇ ಹೊಡಿತಿದೆ. ಓಕೆ, ಅಲ್ಲಿ ಹೋಗಿ ತೋರಿಸ್ತೀನಿ. ಸ್ಟೋರೇಜ್ ಇಲ್ಲ ಮಾರ್ರೆ ಸರ್. ಈಕೋ ಬೀಚ್ನ ಎಂಟ್ರಿ ಸಖತ್ತಾಗಿದೆ, ಹಳೇ ಬಿಲ್ಡಿಂಗು. ಹಂಗೆ ತಿರ್ಕೊಂಡ್ರೆ ಇದು ಮ್ಯಾಂಗ್ರೋವ್ ಫಾರೆಸ್ಟ್, ಎರಡು ಆಪೋಸಿಟ್ ಇದೆ. ಅದು 200 ಮೀಟ್ರು, ಇದು 100 ಮೀಟ್ರ್. ಇವಾಗ finally in Eco Beach. I love Eco Beach Honnavar. Honnavar Honnavar ಇದು ಹೊನ್ನಾವರ, ನಮ್ಮ ಹೊನ್ನಾವರ ಸೂಪರ್. ಏಷ್ಯಾದಲ್ಲೇ ನಂಬರ್ 1 ಕ್ಲೀನೆಸ್ಟ್ ಬೀಚ್ ಅಂತೆ. ಸೊ ಎಕೋ ಫ್ರೆಂಡ್ಲಿ ಬೀಚ್ ಅಂತ. ಸೊ ಪ್ರಕೃತಿನ ಹಾನಿ ಮಾಡದೆ ಚೆನ್ನಾಗಿರುವಂಥ ಬೀಚ್. ಸೊ ನೋಡೋಣ, ನಂಗೆ ನೀರಿಗೆ ಇಳಿಯಕ್ಕೆ ಇಷ್ಟ. ಅದೇ ಹೇಳ್ದಲ್ಲ, ಅದೇ ಅಲೆ ಅದೇ ಸಮುದ್ರ. ನೋಡೋಣ ಇಲ್ಲಿ ವಿಶೇಷತೆ ಏನು. ಕ್ಲೀನೆಸ್ಟ್ ಬೀಚ್ ಏನ್ ಕ್ಲೀನ್ ಆಗಿದ್ರು ಜನ ಹಾಳು ಮಾಡೇ ಮಾಡ್ತಾರೆ. ಜನಸಂಖ್ಯೆಗೆ ಏನ್ ಕಮ್ಮಿ ಇಲ್ಲ. ಸೊ ಇಲ್ಲಿ ಜನಗಳೇ ಕಸಗಳು ಅನ್ನೋ ತರ ಇದೆ. ಓಕೆ ಫೈನ್, ಎಲ್ಲ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಹೋಗಿ, ನೋ ಇಶ್ಯೂ ಟಾಕ್, ಕ್ಲೀನಾಗಿಡಿ ಅಷ್ಟೆ. ಇವಾಗ ನಾನು ಮ್ಯಾಂಗ್ರೂವ್ ವಾಕ್ ಬೋರ್ಡ್ಗೆ ಬಂದೆ. ಜನ ಮಾತ್ರ ದಿಕ್ಕೆಟ್ಟಂಗೆ ಬಂದಿದ್ದಾರೆ. ರಜದಲ್ಲಿ ನಾನು ಒಬ್ಬನೇ ಬಂದ್ರೆ ಅವ್ರು ಗುಂಪು ಗುಂಪಾಗಿ ಬಂದವರು. ಸೊ ಕಾಂಡ್ಲಾ ವನ ಅಂತೆ, let's go. ಎಲ್ಲಿಗಾದ್ರೂ ಟ್ರಿಪ್ ಬರ್ತೀರಂದ್ರೆ ವೀಕೆಂಡ್ ಮಾತ್ರ ಬರಕ್ ಹೋಗಿ. ವೀಕೆಂಡ್ ಬಂದ್ರೆ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಪಾದ ಸ್ಪರ್ಶ ಮಾಡೋಕ್ಕೆ ಆಗಲ್ಲ, ಭಾಳ ಕಷ್ಟ, ಇರಿಟೇಷನ್. ನನ್ನ ಬದುಕು ಹೀಗಾಗುತ್ತಂತ ಅನ್ಕೊಂಡೇ ಇರಲಿಲ್ಲ. ಜನ ಅಮ್ಮ ಹೋದ್ರಲ್ಲ ಮುಂದಕ್ಕೆ, ಹುಷಾರಾಗಿ ಹೋಗ್ರಪ್ಪ. ಅಯ್ಯಮ್ಮ ಜನ ಜಂಗುಳಿ ಇದೆ ಅಂದರೆ ಉಫ್, ಅಲ್ಲಿ ನೋಡಿ, ಸಿಕ್ಕಾಪಟ್ಟೆ ರಶ್ ಇದೆ ಸರ್. ಮಗು ಹುಷಾರು.
ಅಲ್ಲೆಲ್ಲ ಮುಗಿಸಿ ಈಗ ಬ್ಯಾಕ್ ವಾಟರ್ಗೆ ಹೋಗೋಣ ಅಂತ ಬಂದಿದ್ದೆ. ಸೊ ಬ್ಯಾಕ್ ವಾಟರ್ಗೆ ಆಟೋದಲ್ಲಿ ಹೋಗ್ತಾ ಇದ್ದೀನಿ, ತುಂಬ ದೂರ ಇದೆ ನೋಡೋಣ. ಅದೊಂದು ಯಾಕೆ ಬಿಟ್ಟು ಹೋಗೋಣ. ಹೊನ್ನಾವರದ ಬ್ಯಾಕ್ ವಾಟರ್ಸ್ ಹತ್ರ ಇದ್ದೀನಿ. ಇಲ್ಲೊಂದು ಬೋಟ್ ತುಂಬಾ ವಿಶೇಷ ಅನ್ನಿಸ್ತು. ಇದು ಏನಕ್ಕೆ ಯೂಸ್ ಮಾಡೋದಂದ್ರೆ, ಏನಕ್ಕಣ್ಣ ಇದು ಬರೀ ಮದುವೆ ಫೋಟೋ ಶೂಟಿಗೆಲ್ಲನಾ?
ಹೌದು, ಮತ್ತೆ ಎಲ್ಲ ಡೆಕೋರೇಷನ್ ಕತ್ರಲ್ಲ.
ಓಹೋ, ಭಯಂಕರ ಇದೆ ಮಾತ್ರ. ಒಳಗೆ ಬರ್ಬೋದಾ?
ಬರ್ರಿ ಬರ್ರಿ, ಸೆಲ್ಫಿ ತೆಗಿಲಿಕ್ಕ
ಒಂಚೂರು ಒಳಗೆ ಹೋಗಿ, ಅಕಸ್ಮಾತ್ ನನ್ನ ಮದುವೆ ಏನಾರ ಆದ್ರೆ ಇಲ್ಲೇ ಬರ್ತೀನಿ, ಚಪ್ಪಲಿ ಬಿಟ್ಟು ಬರ್ತೀನಿ, ತೊಂದರೆ ಇಲ್ಲಲ್ಲ.
ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ. ಇಲ್ಲ, ನಾವು ತಂದ್ರೆ ಪರವಾಗಿಲ್ಲ.
ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ. ಅಮ್ಮ ಸಖತ್ತಾಗಿದೆ ಈ ಬೋಟ್ ಮಾತ್ರ. ಒಂದು ಪ್ರೀ ವೆಡ್ಡಿಂಗ್ ಫೋಟೋಶೂಟಿಗೆ
ಹಾಂ, ಬರ್ರಿ.
ಇದನ್ನ ತುಂಬಾ ಅಲಂಕೃತವಾಗಿ ಕಾಡ್ ಮಧ್ಯೆ ತಗೊಂಡೋಗ್ತಾರೆ.
ಹಾಂ,
ಸೊ ಇಲ್ಲಿಂದ ಆ ಲೊಕೇಶನ್ಗೆ ಈ ತರ ಹೋಗ್ಬೇಕು. ಡ್ರೋನ್ ಶಾಟ್ ಎಲ್ಲ ಸಿಗುತ್ತೆ. ಬಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಮಾತ್ರ. ನಿಮ್ಮ ಹೆಸರು ಬಾಸ?
ಮಂಜು.
ಮಂಜು ಅಂತನಾ?
ಮಂಜು.
ಓಹ್, ಮಂಜು ಅವರ ಹಡಗು ಇದು, ಬೋಟ್ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ, ಓಕೆ.